ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ down down BJP, down down BJP, down down BJP. BJP ಕೇಂದ್ರ ಸರ್ಕಾರಕ್ಕೆ down down BJP, down down BJP, down down BJP. ಬೇಕೇ ಬೇಕು.
ಇವತ್ತು ಬಳ್ಳಾರಿ ನಗರದಲ್ಲಿ ವೋಟ್ ಚೋರ್ ಗದ್ದಿ ಚೋರ್ ಅಂತ ಏನಿದು ಒಂದು ಪ್ರೊಟೆಸ್ಟ್ ಹಮ್ಮಿಕೊಂಡಿದ್ದೀವಿ. ಇದು ಕೇವಲ ಬಳ್ಳಾರಿಯಲ್ಲಿ ಅಲ್ಲ, ಬಳ್ಳಾರಿ ಜಿಲ್ಲೆ ಅಲ್ಲ, ರಾಜ್ಯ ಅಲ್ಲ, ಇಡೀ ರಾಷ್ಟ್ರ ವ್ಯಾಪ್ತಿಯಲ್ಲಿ ಇವತ್ತಿದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಏನಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇಷ್ಟು ದಿನ 11 ವರ್ಷ ಮೋದಿ ಅವರು ಬಿಜೆಪಿಗೆ ಯಾವ ತರ ಖಂಡಿತವಾಗಿ ನಾವು ಗೆಲ್ತೀವಿ, ಇಷ್ಟೇ ಸೀಟ್ ಮತಗಳು ತಗೊಳ್ತೀವಿ, ಇಷ್ಟೇ ಸೀಟ್ ಬರ್ತದೆ ಅಂತ ಹೇಳಿ ಹೇಳ್ತಾ ಇದ್ರು. ಮೊನ್ನೆ ಅವ್ರದ್ದು ಬಣ್ಣ ಬಯಲಾಗಿದೆ. ಅದೇನಂತ ಹೇಳಿದ್ರೆ ಕಳ್ತನ ಮಾಡಿ ಓಟನ್ನ ಅವ್ರ ಅಧಿಕಾರಕ್ಕೆ ಬರ್ತಿದ್ರು. ಮುಂಚೆ ಎಲ್ಲ ಅವ್ರು ED, CBI, income tax, IT ಎಲ್ಲ ಮಾಡ್ತಿದ್ರು. ಈಗ ಎಲೆಕ್ಷನ್ ಕಮಿಷನ್ ಅವರಿಗೂ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ನಾನಾ ರೀತಿಯ ಅವ್ಯವಹಾರ ಮಾಡ್ತಿದ್ದಾರೆ, ಜನರಿಗೆ ದ್ರೋಹ ಬಾಗಿತಿದ್ದಾರೆ, ಜನರಿಗೆ ಮೋಸ ಮಾಡ್ತಿದ್ದಾರೆ. ನಿಜಾಗ್ಲೂ ಇದು ಖಂಡನೀಯ.
ಕಳೆದ 11 ವರ್ಷಗಳಿಂದ ಮೋದಿ ಸಾಹೇಬರು ಯಾವ ರೀತಿ ಅಧಿಕಾರಕ್ಕೆ ಬರ್ತಿದ್ರು ಅಂತಕ್ಕಂಥ ಒಂದು ಮಿಲಿಯನರ್ ಪ್ರಶ್ನೆ ಇವತ್ತೆಲ್ಲರ ಹತ್ರ ಇತ್ತು.
ಪ್ರೆಸಿಡೆಂಟ್ ಮಹಿಳಾ ಪ್ರೆಸಿಡೆಂಟ್.
ಇವತ್ತು ಇಡೀ ದೇಶದಲ್ಲಿ ಒಂದು ಚರ್ಚೆ ಆಗ್ತಿತ್ತು. ಏನ್ ಚರ್ಚೆ ಆಗ್ತಿತ್ತು ಅಂತಂದ್ರೆ, ಪ್ರತಿ ಎಲೆಕ್ಷನ್ ಅಲ್ಲಿ ಮತಗಳತನ ಆಗ್ತಾ ಇದೆ, ಮತಗಳತನ ಯಾವ ರೀತಿ ಆಗ್ತಿದೆ, ನಾವು ಇದರಲ್ಲಿ EVM machine ಇಂದ ಆಗ್ತಿದೆ ಅಂತ ಬಹಳಷ್ಟು ಪ್ರಯತ್ನಗಳು ನಡೆದವು. ಆದ್ರೆ ಒಂದು ವಿಷಯ, ಮೊನ್ನೆ ನಮ್ಮ ಅಧಿನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಕಳೆದ 6 ತಿಂಗಳುಗಳಿಂದ ಇಡೀ ದೇಶದಲ್ಲಿರ್ತಕ್ಕಂಥ ಕೆಲವೇ ಆಯ್ಕೆ ಮಾಡಿರ್ತಕ್ಕಂಥ ಕೆಲವು ಪಾರ್ಲಿಮೆಂಟ್ ಸೆಗ್ಮೆಂಟ್ ನಲ್ಲಿ ಚೆಕ್ ಮಾಡಿ ಸುಮಾರು ಒಂದೊಂದು ಲಕ್ಷ ಓಟುಗಳು, ಸುಮಾರು 1 ಲಕ್ಷ, 2 ಲಕ್ಷ, 3 ಲಕ್ಷ ಓಟುಗಳು ಮತಗಳತನ ಆಗಿರ್ತಕ್ಕಂಥದ್ದು ಕಂಡುಹಿಡಿದಿದ್ದಾರೆ. ಇವತ್ತು ಆ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಏಕಕಾಲಕ್ಕೆ ಇಂಡಿಯಾ ಪಕ್ಷದವರು, INDA ಪಕ್ಷದವರು, ಎಲ್ಲ ಒಕ್ಕೂಟದವರು ಸೇರ್ಕೊಂಡು ಇದನ್ನ ನಾವು ರಾಷ್ಟ್ರ ಮಟ್ಟದಲ್ಲಿ ಇದು ಒಂದು ದೊಡ್ಡ ವ್ಯಾಪಕವಾಗಿರ್ತಕ್ಕಂಥ ಪ್ರಚಾರ ಕೊಡಬೇಕು, ವ್ಯಾಪಕವಾಗಿರ್ತಕ್ಕಂಥ ಒಂದು ಜನಜಾಗೃತಿ ಆಗ್ಬೇಕಂತಕ್ಕಂಥ ಜನಾಂದೋಲನ ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಧಿಕಾರವನ್ನು ಬಿಟ್ಟು ತೊಲಗಿ ಅಂತಕ್ಕಂಥ ಮತಗಳತನ ಮಾಡಿರ್ತಕ್ಕಂಥವ್ರೆ, ನೀವು ಅಧಿಕಾರದಲ್ಲಿ ಇದ್ದೀರಿ, ಅಧಿಕಾರವನ್ನು ಬಿಟ್ಟು ತೊಲಗಿ ಅಂತಕ್ಕಂಥ ಒಂದು ಸಿಸಿಕಡಿಯಲ್ಲಿ ಇವತ್ತೇನು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಇದರ ಭಾಗವಾಗಿ ಇವತ್ತು ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಂ ಪ್ರಶಾಂತ್ ಸಾಹೇಬರ ನೇತೃತ್ವದಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೀವಿ. ಈ ದೇಶದಲ್ಲಿ ಬಿಜೆಪಿ ಭ್ರಷ್ಟ ಅಧಿಕಾರ ಇವತ್ತೇನು ಮೋದಿ ಅವರು ನಡೆಸ್ತಾ ಇದ್ದಾರೆ, ಇವರು ನಿಜವಾಗ್ಲೂ ನೈತಿಕತೆ ಇದ್ರೆ ನಮಗೆ ಮಾತಾಡ್ತಾರೆ, ನಮಗೆ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾರೆ, ನಮ್ಮ ನೆಹರು ಅವರ ಬಗ್ಗೆ ಮಾತಾಡ್ತಾರೆ, ಇಂದಿರಾ ಗಾಂಧಿ ಅವರ ಬಗ್ಗೆ ಮಾತಾಡ್ತಾರೆ, ರಾಜೀವ್ ಗಾಂಧಿ ಅವರ ಬಗ್ಗೆ ಮಾತಾಡ್ತಾರೆ. ಅವ್ರ ತ್ಯಾಗ ಬಲಿದಾನದಲ್ಲಿ 1% ಇವ್ರು ಯಾರಿಗೂ ತ್ಯಾಗ ಬಲಿದಾನ ಇಲ್ಲ.
ಆದ್ರೆ ನಮ್ಮ ಬಗ್ಗೆ ಮಾತಾಡ್ತಾರೆ. ಇವತ್ತು ನೀವು ಮಾಡ್ತಕ್ಕಂಥದ್ದು ಜಗಜ್ಜಾಹೀರಾಗಿದೆ, ಬಣ್ಣ ಬಯಲಾಗಿದೆ. ಕಳ್ಳತನ ಮಾಡಿ ಓಟಿನಿಂದ ನೀವು ಇವತ್ತು ಅಧಿಕಾರ ನಡೆಸ್ತಾ ಇದ್ರ ಅಂತಕ್ಕಂಥದ್ದು ಇವತ್ತು ಜಗಜ್ಜಾಹೀರಾಗಿದೆ. ಆ ಕಾರಣಕ್ಕೋಸ್ಕರ ನೀವು ಇದು ಅಧಿಕಾರವನ್ನು ಬಿಟ್ಟು ತೊಲಗಿ ಅಂತಕ್ಕಂಥ ಒಂದು ಸಂದೇಶ ಕೊಡ್ತಾ,
ನಮ್ಮ ಓಟ್ಗಳನ್ನು ಕಳ್ಳತನ ಮಾಡ್ತಾ ಇದ್ದಾರೆ. ಬಿಜೆಪಿ ಸರ್ಕಾರ ಇವತ್ತು ಕಳ್ಳತನ ಮಾಡಿ ಅವರು ಅಧಿಕಾರಕ್ಕೆ ಬರ್ತಕ್ಕಂತ ಒಂದು ಸ್ಥಿತಿ ಗತಿಯನ್ನು ನಾವು ಜನರಿಗೆ ತಿಳಿಸ್ತಕ್ಕಂತ ಒಂದು ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಅವರು ಸಮಯ ಯಾವ್ದು ಟೈಮಿಂಗ್ ನಲ್ಲಿ ಮಾಡ್ತಾ ಇದ್ದಾರೆ ಅದು ಕೂಡ ಒಂದು ಕ್ವಶನಬಲ್ ಆಗಿದೆ. ಈಗ ಎಲೆಕ್ಷನ್ ಇದ್ದಾಗ ಮಾತ್ರ ಅವರು ಅಲ್ಲಿ ಬಿಹಾರ್ನಲ್ಲಿ ಹೋಗಿ ಯಾರ್ಯಾರು ಬೇಡ ಅನ್ನೋದನ್ನ ಓಟಿಂದ ತೆಗೆದುಹಾಕ್ತಾ ಇದ್ದಾರೆ. 60 ಲಕ್ಷಕ್ಕಿಂತ ಹೆಚ್ಚಿನ ಮತದಾರರನ್ನು ಹೊರಗೆ ತೆಗೆದು ಹಾಕಿದ್ದಾರೆ. ಅವರು ಏನು ಮತದಾರರಲ್ಲ ಅಂದ್ರೆ ಈ ದೇಶದವರಲ್ಲ, ಫಂಡಮೆಂಟಲ್ ರೈಟ್ ಅನ್ನು ತಿಳ್ಕೊಂಡು ತೆಗೆದು ಇದು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಅವರು ವೋಟರ್ ಅಲ್ಲ ಅಂದ್ರೆ ಅವರು ಭಾರತ ದೇಶದವರಲ್ಲ. ಯಾವ ಆದೇಶ ಸುಪ್ರೀಂ ಕೋರ್ಟ್ ನಲ್ಲಿ ನಡೀತಾ ಇದೆ. ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಬಹಳ ಗಂಭೀರತೆಯಿಂದ ಅದನ್ನ ಪ್ರಶ್ನೆ ಮಾಡ್ತಾ ಇದೆ, ಎಲೆಕ್ಷನ್ ಕಮಿಷನ್ಗೂ ಪ್ರಶ್ನೆ ಮಾಡ್ತಾ ಇದೆ ಮತ್ತು ಇಡೀ ಬಿಜೆಪಿ ಸರ್ಕಾರಕ್ಕೂ ಪ್ರಶ್ನೆ ಮಾಡ್ತಾ ಇದೆ. ಈಗ ನಮಗೆ ಕಣ್ಣಿಗೆ ಬರ್ತಕ್ಕಂತ CBI, CID, ED ಅನ್ನು ಕಣ್ಣಿಗೆ ಬರ್ತಾ ಇತ್ತು. ಇಷ್ಟು ದಿನ ನಮಗೆ ಇಡಿ ಏನಿದೆ ಅನ್ನೋದು ತಿಳಿದು ಬಂದೇ ಇರಲಿಲ್ಲ. ಈಗ ರಾಹುಲ್ ಗಾಂಧಿ ಅವರು ಅದು ಒಂದು ಬಹಳ ಅವ್ರ ಟೀಮ್ ಬಹಳ ಇಡೀ ದೇಶದಲ್ಲಿ ಒಂದು ಸರ್ವೆ ಮಾಡಿ ಒಂದು ಗುರುತು ತಂದಿದೆ. ಎಲೆಕ್ಷನ್ ಕಮಿಷನ್ ಕೂಡ ಇದರಲ್ಲಿ ಭಾಗಿಯಾಗಿ ಅವರು ಗೆಲುವಿಗೆ ಕಾರಣ ಆಗಿದೆ. ಆ ಕಾರಣದಿಂದ ಇವತ್ತು ನೀವೆಲ್ಲ ಓಟನ್ನು ಕಳ್ಳತನ ಮಾಡಿದಿರಿ, ಅದಕ್ಕೆ ನಿಮಗೆ ನೈತಿಕತೆ ಇಲ್ಲ ಸರ್ಕಾರದಲ್ಲಿ ಇರ್ಲಿಕ್ಕೆ ಅಂತ ಹೇಳಿ ಅವ್ರನ್ನ ಇಳಿಸ್ಲಿಕ್ಕೆ ಇವತ್ತು ಒಂದು ಸಂದೇಶ ಕೊಡ್ತಾ ಇದ್ದೀವಿ.
ಇಡೀ ದೇಶದಲ್ಲಿ ಮತ ಕಳ್ಳತನದ ಮೇಲೆ ಬಿಜೆಪಿಯ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ನಿಜವಾಗ್ಲೂ ಮೋದಿ ಅವರಿಗೆ ನೈತಿಕತೆ ಇದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಈ ಒಂದು ಕೇಂದ್ರ ಸರ್ಕಾರ ವಿಸರ್ಜನೆ ಮಾಡಬೇಕು. ಯಾಕಂದ್ರೆ ಅವರು ನಿಯತ್ತಿಂದ ಇವತ್ತು ಅಧಿಕಾರಕ್ಕೆ ಬಂದಿಲ್ಲ, ಅವರು ಮತಗಳ್ಳತನದಿಂದ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ನಾವು ಸುಮಾರು ಹಿಂದೆ UPA government ಒಂದು ಸಿಂಗಲ್ ಕಾಂಗ್ರೆಸ್ ಪಕ್ಷ ಕೂಡ ನಾವು ಅಧಿಕಾರಕ್ಕೆ ಬರಲಿಲ್ಲ. 10 ವರ್ಷ ನಾವು UPA ಮುಖಾಂತರನೇ ನಾವು ಆಡಳಿತ ನಡೆಸಿದಂತ ಒಂದು ಪಕ್ಷ. ಸೊ ಆ ನಿಟ್ಟಿನಲ್ಲಿ ಇವತ್ತೇನು ಕೇಂದ್ರದ ಬಿಜೆಪಿ ಸರ್ಕಾರ ಎರಡು ಸರಿ ಸಿಂಗಲ್ ಮೆಜಾರಿಟಿ ಮೇಲೆ ಬಂತಂದ್ರೆ ನಮಗೆ ಆಶ್ಚರ್ಯ ಆಯ್ತು. ಏನು ಇದು ಇಷ್ಟು ಒಂದು ಮತದಿಂದ ಅವರು ಕೇಂದ್ರದಲ್ಲಿ ಬಿಜೆಪಿ ಕೇಂದ್ರ ಸರ್ಕಾರ ಬರ್ತಾ ಇದೆ ಅಂತೇಳಿ ನಾವೆಲ್ಲ EVM ಮೇಲೆ ಮತ್ತು IT ED ಮೇಲೆ ನಾವು ಏನು ಅನುಮಾನ ಪಟ್ಟಿದ್ವಿ. ಇವತ್ತು ಗೊತ್ತಾಯ್ತು ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಇದನ್ನ ಏನೋ ಮೋಸ ನಡೀತಾ ಇದೆ, ಬಿಜೆಪಿ ಅವರು ಈ ದೇಶದಲ್ಲಿ ಏನೋ ಕಳ್ಳಾಟ ಆಡ್ತಾ ಇದ್ದಾರೆ ಅಂತೇಳಿ ಅವರು ಸುಮಾರು 1 ವರ್ಷ 6 ತಿಂಗಳಿಂದ ಅವ್ರೇನು ಇಡೀ ದೇಶಾದ್ಯಂತ ತಿರುಗಾಡಿ ಇವತ್ತೇನು ಕಂಡುಹಿಡಿದಾರೆ ಮತಗಳ್ಳತನದಿಂದ ಅವರು ಇವತ್ತು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ನಿಜವಾಗ್ಲೂ ಇದು ದುರದೃಷ್ಟಕರ. ಹಾಗಾಗಿ ತಕ್ಷಣ ನೈತಿಕತೆ ಹೊತ್ಕೊಂಡು ಈ ಬಿಜೆಪಿ ಕೇಂದ್ರ ಬಿಜೆಪಿ ಸರ್ಕಾರ ತಕ್ಷಣ ವಿಸರ್ಜನೆ ಮಾಡಬೇಕು. ಇಲ್ಲದಿದ್ದಲ್ಲಿ ಇಡೀ ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇಡೀ ದೇಶಾದ್ಯಂತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ.
ಅದಕ್ಕಾಗಿ ಈ ಇಂಡಿಯಾ ಮೈತ್ರಿಕೂಟದಲ್ಲಿರ್ತಕ್ಕಂಥ ಎಲ್ಲಾ ನಾಯಕರುಗಳು ಇವತ್ತು ಬಹಳ ಗಂಭೀರವಾಗಿ ತಗೊಂಡು ಈ ವಿಷಯನ ನಮ್ಮ ಕರ್ನಾಟಕದಿಂದ ರಾಹುಲ್ ಗಾಂಧಿ ಅವರು ಇದು ಮಾಡಿದ್ರು. ಇದು ಗಂಭೀರವಾದ ವಿಷಯ. ಅಂದ್ರೆ ದೇಶದ ಸಮಸ್ಯೆ ಬಂದಾಗ, ಸಂವಿಧಾನದ ಸಮಸ್ಯೆ ಬಂದಾಗ, ಪ್ರಜಾಪ್ರಭುತ್ವದ ಸಮಸ್ಯೆ ಬಂದಾಗ ನಾವೆಲ್ಲ ನಮ್ಮ ವೈಯಕ್ತಿಕ ಕೆಲಸಗಳು ಬದಿಗೊಟ್ಟು ನಮ್ಮ ಜಿಲ್ಲಾ ಅಧ್ಯಕ್ಷರಾಯ್ತು, ಯಾರೇ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕರೆದು ಕೂಡ ನಾವು ಹೋರಾಟದಾಗ ಭಾಗವಹಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ.
ಇದು ಸೂರ್ಯ ನ್ಯೂಸ್ ಕನ್ನಡ.